ಇಳೆ ನಿಮ್ಮದಾನ, ಬೆಳೆ ನಿಮ್ಮದಾನ. ಸುಳಿದು ಸೂಸುವ ಗಾಳಿ, ಸುಳಿದು ಸೂಸುವ ಗಾಳಿ ನಿಮ್ಮದಾನ, ಅದು ನಿಮ್ಮದಾನ, ಅದು ನಿಮ್ಮದಾನ, ನಿಮ್ಮದಾನ. ಇಳೆ ನಿಮ್ಮದಾನ, ಬೆಳೆ ನಿಮ್ಮದಾನ. ಇಳೆ ನಿಮ್ಮದಾನ, ಬೆಳೆ ನಿಮ್ಮದಾನ. ಸುಳಿದು ಸೂಸುವ ಗಾಳಿ ಅದು ನಿಮ್ಮದಾನ. ಸುಳಿದು ಸೂಸುವ ಗಾಳಿ ಅದು ನಿಮ್ಮದಾನ. ಸುಳಿದು ಸೂಸುವ ಗಾಳಿ ಅದು ನಿಮ್ಮದಾನ. ಇಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಬೆಳೆ ನಿಮ್ಮದಾನ. ಆ ಆ. ಮುಂಗಾರಿ ಮಳೆಯಾಗಿ ತಂಗಾಳಿ ಹಿತವಾಗಿ, ಮುಂಗಾರಿ ಮಳೆಯಾಗಿ ತಂಗಾಳಿ ಹಿತವಾಗಿ, ಗಿಡ ಮರ ಬಳ್ಳಿ ಚಿಗುರಾಗಿ ಬೆಳಗಾವೆ ಘನವಾಗಿ, ಗಿಡ ಮರ ಬಳ್ಳಿ ಚಿಗುರಾಗಿ ಬೆಳಗಾವೆ ಘನವಾಗಿ. ಮೂಡಣದ ದಿಕ್ಕಿನ್ಯಾಗ ಮೂಡ್ಯಾದ ಕಾಮನ ಬಿಲ್ಲು, ಮೂಡಣದ ದಿಕ್ಕಿನ್ಯಾಗ ಮೂಡ್ಯಾದ ಕಾಮನ ಬಿಲ್ಲು, ರಂಗು ರಂಗಿನ ಬಣ್ಣಗಳು ಕಣ್ಣಾಗ ತುಂಬ್ಯಾವೆ, ರಂಗು ರಂಗಿನ ಬಣ್ಣಗಳು ಕಣ್ಣಾಗ ತುಂಬ್ಯಾವೆ. ಸುಗ್ಗಿಯ ದಿನ ಬಂತು ರೈತರಿಗೆ ಹಿತ ತಂತು, ಸುಗ್ಗಿಯ ದಿನ ಬಂತು, ರೈತರಿಗೆ ಹಿತ ತಂತು. ಗೆಜ್ಜೆಯ ಕುಡುಗಲು ಕೈಯಾಗ ಹಾರ್ಯಾಡಿ ಕೊಯ್ಯುವಾಗ, ಗೆಜ್ಜೆಯ ಕುಡುಗಲು ಕೈಯಾಗ ಹಾರ್ಯಾಡಿ ಕೊಯ್ಯುವಾಗ, ಮುಂಗಾರಿ ಮಳೆಯಾಗಿ ತಂಗಾಳಿ ಹಿತವಾಗಿ, ಗಿಡಮರ ಬಳ್ಳಿ ಚಿಗುರಾಗಿ ಬೆಳಗಾವೇ ಘನವಾಗಿ, ಬೆಳಗಾವೇ ಘನವಾಗಿ, ಬೆಳಗಾವೇ ಘನವಾಗಿ.
ಪಟಾಕಿ ಯಾವುದಾದ್ರೂ ಆಗಿರಲಿ, ಹುಚ್ಚವ್ರು ನಾವಾಗಿರ್ತೀವಿ.
I got broads in Atlanta. Just to
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ದುರ್ಗಪ್ಪ ಕಂಬಳಿ ಮಾತಾಡ್ತಿರೋದು. ವಿಷಯ ಏನಂತಂದ್ರೆ, ನಮ್ಮ ಮೆಟ್ರಿ ಶಂಕರಣ್ಣವರು ಮತ್ತು ಜಗನ್ನಾಥಣ್ಣ ಅಲ್ಲಿದ್ದ ನಾವು ಇವತ್ತೊಂದು ಲೊಕೇಶನ್ ನೋಡೋಣ ಅಂತ ಹೇಳಿ ನಮ್ಮ ಶಂಕರಣ್ಣವರು ಒಂದು ಸಿನಿಮಾ ಮಾಡ್ತಾ ಇದಾರೆ ಮುಂದಿನ ದಿನಮಾನಗಳಲ್ಲಿ. ಲೊಕೇಶನ್ ನೋಡಕ್ಕಂತ ಬಂದ್ವಿ. ನಮ್ಮ ಗುರುಗಳಾದ ನಾನು ಫಸ್ಟು ನಾಟಕದಲ್ಲಿ ಬಣ್ಣ ಹಚ್ಚಿದ್ದು ನಮ್ಮ ಗುರುಗಳ ನಮಗೆ ಕರೆದು ಒಂದು ಚಿಕ್ಕ ಪಾತ್ರವನ್ನು ಕೊಟ್ಟು ಅದನ್ನು ದೊಡ್ಡದಾಗಿ ಮಾಡಿ ನಮಗೆ ಇಲ್ಲಿ ತನಕ ತಂದು ಬೆಳೆಸಿದ್ದಾರೆ. ಇವರು ನಾನು ಹೇಳ್ದಲ್ಲ ನಿರುಪಾದಿ ಹೇಳ್ತಾನೆ ಅಂತ ಹೇಳಿ ಅವಾಗ ಆಶೀರ್ವಾದ ಮಾಡಿದ್ರು. ಅದಕ್ಕೆ ಅವ್ರ ದರ್ಶನಕ್ಕಾಗಲಿ ಇವತ್ತು ಅಪ್ಪಾಜಿ ಮನೆಗೆ ಬಂದಿದ್ವಿ. ಶಂಕರಣ್ಣವರು ತುಂಬ ಖುಷಿಯಾದರು. ನಾವು ಲಿಂಗದಳ್ಳಿ ಗ್ರಾಮಕ್ಕೆ ಬಂದಿವಿ. ನಮ್ಮ ಗುರುಗಳು ಚಂದ್ರಶೇಖರ್ ಮಾಸ್ಟ್ರು, ನೀವು ಹಲವಾರು ಕ್ಯಾಸೆಟ್ಗಳನ್ನು ಕೇಳಿದಿರಿ.
ಚಂದ್ರಶೇಖರ್ ಅಂತ ಹೇಳ.
ಈಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅವರು ಕ್ಯಾಸೆಟ್ನಲ್ಲಿ, ಭಜನದಲ್ಲಿ, ನಾಟಕದಲ್ಲಿ ಅದ್ಭುತ ಹೆಸರನ್ನ ಮಾಡಿದ್ದಾರೆ. ನೀವೆಲ್ಲ ಎಲ್ಲಮ್ಮನು ಹುಲಿಗೆಮ್ಮನು ಎಲ್ಲ ಪದಗಳನ್ನ ಅವರು ಹಲವಾರು ಪದಗಳನ್ನು ಕೇಳಿದಿರಿ. ನಾವು ಅವನ್ನ ನೋಡಿ ಬೆಳೆದವರಿದ್ದೀವಿ. ನಿಮ್ಮ ಆಶೀರ್ವಾದದಿಂದ ಇವತ್ತು ಅಂಥ ಗುರುಗಳ ದರ್ಶನಕ್ಕೆ ನಾವೆಲ್ಲರೂ ಬಂದಿದ್ವಿ. ನಮ್ಮ ಪುಣ್ಯ ಅನ್ಕೊಂತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ದುರ್ಗಪ್ಪ ಅವರ ಒಂದು ನೇತೃತ್ವದಲ್ಲಿ ನಾವು ಲೊಕೇಶನ್ ನೋಡ್ಲಿಕ್ಕೆ ಅಂತೇಳಿ ಬಂದಿದ್ವಿ. ಹೀಗೆ ಬರುವಂತ ಸಂದರ್ಭದಲ್ಲಿ ಆ, ಚಂದ್ರಶೇಖರ್ ಮಾಸ್ತರು ನಮಗೆ ಬಾಲ್ಯದ ಗುರುಗಳು. ಅವರು ನಮಗೆ ಈ ರಂಗಭೂಮಿಗೆ ನಮ್ಮನ್ನ ಕರೆತಂದಂಥವ್ರು. ಅಂಥವ್ರ ದರ್ಶನ ಇಲ್ಲೇ ಪಕ್ಕದ ಹಳ್ಳಿಯಲ್ಲಿ ಇದೆ, ದಯವಿಟ್ಟು ಹೋಗಿ ಬರೋಣ ಅಂತೇಳಿ ಅವರು ಆ, ಹೇಳಿದಾಗ ಅಂಥವ್ರ ಭಾಗ್ಯ, ಅವರ ದರ್ಶನ ಪಡೆದು ನಮ್ದು ಭಾಗ್ಯ ಅಂತ ಹೇಳ್ಕೊಂಡು ಆ, ಬಂದ್ವಿ. ಅವರ ಆ, ದರ್ಶನ ಆಯಿತು. ಮತ್ತೆ ಅವರ ಕೈ ಚಳಕ, ಹಾರ್ಮೋನಿಯಂ ನುಡಿಸುವಂತ ಕೈ ಚಳಕ ನೋಡಿ ನಾನು ಬೆರಗಾದೆ. ಆ, ಅದ್ಭುತವಾದ ಒಂದು ಕೈ ಅಲ್ಲ, ನಾಲ್ಕು ಕೈ ಇದ್ರೂ ಕೂಡ ಬಾರಿಸೋದು ಕಷ್ಟ ಅನ್ಸುತ್ತೆ. ಅಷ್ಟು ಒಂದು ಕೈಯಲ್ಲಿ ನೀರು ನೀರು ಹರಿಸ್ದಂಗೆ ಹರಿಸ್ಬಿಟ್ರು. ಅಂತ ಯೋ ವೇಗದ ಆ, ಒಂದು ಚಾಲಾಕಿತನ ಅವರ ಕೈಗಳಲ್ಲಿದೆ. ಆ, ಈಗ ಎಂತ ತಂತ್ರಜ್ಞಾನ ಬಂದರೂ ಕೂಡ ಅದನ್ನ ಮೀರ್ಸಕ್ಕಾಗಲ್ಲ. ಅಂತಹ ಅದ್ಭುತವಾದ ಶಕ್ತಿಯನ್ನು ಭಗವಂತ ಅವರಿಗೆ ನೀಡಿದ್ದಾನೆ. ಅದು ಸಾಮಾನ್ಯ ಕಲೆ ಅಲ್ಲ. ಯಾಕಂದ್ರೆ ಈಗ ಎಂತೆಂತ ವಿದ್ವತ್ತು ಮಾಡಿದಂತ ಇವರಿಂದ ಅವರು ತುಂಬಾ ಕಲಿಯುವಂಥದ್ದಿದೆ. ಇವರು ಸುಮಾರು ನಾಲ್ಕು ನೂರು ಕ್ಯಾಸೆಟ್ಗಳನ್ನ ಮಾಡಿದ್ದೀವಿ ಅಂತ ಹೇಳಿದ್ರು. ಅದು ಬೆರಗಾಗುವಂಥದ್ದು. ಒಂದು ಕ್ಯಾಸೆಟ್ ಅಲ್ಲಿ ಎಂಟು ಹಾಡುಗಳಂದ್ರೆ ಅವತ್ತಿನ ಸಂದರ್ಭದಲ್ಲಿ ಈ ಒಂದು ಆ, ಯಾವುದೇ ಸವಲತ್ತು ಇಲ್ಲದಂತಹ ಒಂದು ಹಳ್ಳಿಗಳಲ್ಲಿ ಒಂದು ಸ್ಟುಡಿಯೋವನ್ನು ಮಾಡಿಕೊಂಡು ಆ ಕ್ಯಾಸೆಟ್ಗಳನ್ನ ಮಾಡಿ ಇಡೀ ನಾಡಿನ ಉದ್ದಕ್ಕೂ ಈ ಉತ್ತರ ಕರ್ನಾಟಕದ ಭಾಗದಲ್ಲಿರುವಂತಹ ಎಲ್ಲಾ ದೇವರ ಪ್ರತಿಯೊಂದು ಹಳ್ಳಿಯಲ್ಲಿರುವಂತಹ ದೇವರ ಹಾಡುಗಳನ್ನು ಕೂಡ ಬರೆದು ಟ್ಯೂನ್ ಹಾಕಿ ಅದನ್ನ ಕ್ಯಾಸೆಟ್ಗಳನ್ನು ಮಾಡಿದ್ದಾರೆ. ಇವತ್ತು ನಾವು ಆ, ನಮಗೆ ನೆನಪಿರ್ಲಿಲ್ಲ, ಆದ್ರೆ ಹಾಡುಗಳು ಕೇಳ್ತಾ ಇದ್ವಿ. ಅಂತ ಹಾಡುಗಳು ಆ, ಮೂಲ ಕರ್ತೃ ಇವರು ಅಂತ ಕಂಡ ನನಗೆ ತುಂಬಾ ಆ, ಸಂತೋಷವಾಯಿತು. ಅವರ ದರ್ಶನ ಭಾಗ್ಯದಿಂದ ನಾನು ಪುನೀತನಾಗಿದ್ದೇನೆ. ಆ, ಅದಕ್ಕೆ ಮೂಲ ಕಾರಣರಾದ ದುರ್ಗಪ್ಪ ಅವರು ಕೂಡ ನಾನು ವಂದಿಸ್ತಾ ಇದ್ದೇನೆ. ನಮ್ಮ ಜೊತೆಗೆ ಆ, ಶಿವಣ್ಣವರಿದ್ದಾರೆ, ಜಗನ್ನಾಥ್ ಅವರು ಇದ್ದಾರೆ.
ಶಿವಣ್ಣ,
ಆ, ಇವರ ಒಂದು ಆಶೀರ್ವಾದ ನಮ್ಮ ಮೇಲೆ ಇರಲಿ. ಈಗ ಚಿಕ್ಕದಾಗಿ ನಾವು ಕೂಡ ಒಂದು ಆ, ಕ ಏನು ಈ ಕ ಕಲೆ ಸರಸ್ವತಿ ನ- ನಡಿಗೆ ಹೊರಟಿದ್ದೇವೆ. ಅದರ ಅವರ ಕಲೆ ಸರಸ್ವತಿಯ ಪುತ್ರರಾದಂತ ಇವರು ಇವರ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಚಂದ್ರಶೇಖರ್ ಗುರುಗಳ ಆಶೀರ್ವಾದ ಕೂಡ ನಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಬಯಸ್ತಾ ಇದ್ದೇನೆ.
ಚಂದ್ರಶೇಖರ್ ಗುರುಗಳು.
ನಮಸ್ಕಾರ.
ಗುರು ಪಂಚಾಕ್ಷರಿ ಪುಟ್ಟಜ್ಜಯ್ಯ ಅವರು ನಮ್ಮ ಕಲಾ ಬಳಗದ ಬೆನ್ನಿಂದ ಇದ್ದು ಸದಾ ಕಾಪಾಡುವುದು ಸತ್ಯ. ಅದ ಅದೇ ರೀತಿಯಾಗಿ ಈ ಕಲಾವಿದರಿಗೂ ಕೂಡ ಯಾವುದೇ ತೊಂದರೆ ವಿಘ್ನಗಳು ಬರದಂತೆ ಅವರು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮುಂದೆ ಬೆಳಗಲಿ ಅಂತ ಆ ಶರಣರಲ್ಲಿ, ಆ ಅಜ್ಜನಲ್ಲಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಅವರ ಪಾದಕ್ಕೆ ಹಣೆಚ್ಚಿ ಬೇಡಿಕೊಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.